ಅದರಿಂದ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ ಹಾಗಂತ ಹೇಳಿ ಬಡವರಿಗೆ ನಿರ್ಗತಿಕರಿಗೆ ವಯಸ್ಸಾದಂಥವ್ರಿಗೆ ಸಿಗುವಂಥ ಅದನ್ನೇ ಬೇರೆಯವರು ತಗೊಂಡ್ರೆ ಅದು ವಂಚನೆ ಪ್ರಕಾರ ಅದನ್ನ ಅದೇ ರೀತಿ ಇರಬಹುದು ನನಗೆ ಆ ಥರ ಡೇಟಾ ಎಂತ ಇಲ್ಲ ಈ ಡೇಟಾ ಇದ್ರೆ ನಾವು ಅವ್ರಿಗೆ ಕೊಟ್ಬಿಡ್ತೀವಿ ನಾವೇ ಸರಿ ಆಕ್ಷನ್ ಫಸ್ಟ್ ವೆರಿಫಿಕೇಶನ್ ನೋಡೋಣ ಎಲ್ಲಾದ್ರೂ ಕೆಲವು ಕಡೆ ವ್ಯವಸ್ಥಿತವಾಗಿ ಇದು ಈ ತರ ತಪ್ಪು ಮಾಡಿದ್ರೆ ಅಂತ ಕಡೆ ಬೇಕಾದ್ರೆ ಅಧಿಕಾರಿಗಳ ಮೇಲೆ ಆಕ್ಷನ್ ಮಾಡೋದು ಆಮೇಲೆ ಬರುತ್ತೆ ಬಟ್ ಇಲ್ಲ ಅಂತ ಹೇಳಿದ್ರೆ ಅವರು ಅನರ್ಹರಾಗಿದ್ರೆ ಅದನ್ನ ಅಟ್ಲೀಸ್ಟ್ ಸ್ಟಾಪ್ ಆದ್ರೂ ಮಾಡ್ಬೇಕು ನಾವು ಅಟ್ಲೀಸ್ಟ್ ಸ್ಟಾಪ್ ಕೊಟ್ಟಿರೋದು ನಾನೇ ನೋಡಿದ್ದೇನೆ ಯಾಕಂದ್ರೆ ನನ್ಗೆ ಬಿ ಎಲ್ ವಿಲೇಜ್ ಅಕೌಂಟೆಂಟ್ ತೋರಿಸಿದ್ರು ನೋಡಿ ಸರ್ ಇವರು ಫಿಸಿಕಲಿ ಎಲ್ಲ ಫಿಟ್ ಇದಾರೆ ಆದ್ರೆ ಯಾರು ಡಾಕ್ಟರ್ ಕೊಟ್ಟಿದ್ದಾರೆ ಅವರು ವಿಲೇಜ್ ಅಕೌಂಟೆಂಟ್ ಹೇಳಿದ್ರು ಅವರು ಡಾಕ್ಟರ್ ಕೊಟ್ಟ ಮೇಲೆ ಅವ್ರ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ನನ್ ಮೇಲೆ ಬಂದು ಗಲಾಟೆ ಮಾಡ್ತಾರೆ ರೇ ಅವ್ರ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ನೀನ್ ಮಂಜೂರು ಮಾಡಲ್ಲ ಅಂತ ಹೇಳಕ್ಕೆ ನೀನ್ ಯಾರು ಮಾಡ್ಕೊಡಯ್ಯ ಅಂತ ಗಲಾಟೆ ಮಾಡ್ತಾರೆ ಸರ್ ನನ್ ಮೇಲೆ ಒತ್ತಡ ಜಾಸ್ತಿ ಆಗಿದೆ ನಾನು ಪ್ರಶ್ನೆ ಮಾಡಿದ್ದೇನೆ ನೀವು ದೈಹಿಕವಾಗಿ ಚೆನ್ನಾಗಿದ್ದೀರಲ್ಲ ಅಂತ ಏ ಸರ್ಟಿಫಿಕೇಟ್ ಇದೆಯಲ್ಲ ಸರ್ಟಿಫಿಕೇಟ್ ಮೇಲೆ ಕೊಡ್ರಿ ಅಂತ ನನ್ ಮೇಲೆ ಗಲಾಟೆ ಮಾಡ್ತಾರೆ ಸರ್ ಅಂತ ಅವರು ಬಂದು ನನ್ಗೆ ಅಳಲು ತೋಡ್ಕೊಂಡ್ರು ಕೆಲವು ಅಧಿಕಾರಿಗಳು ಈ ರೀತಿಯಾದಂತಲ್ಲ ವ್ಯವಸ್ಥೆಯನ್ನ ದುರುಪಯೋಗ ಮಾಡುವಂತ ಅವ್ರು ಇದಾರೆ